ಧಾರವಾಡದಲ್ಲಿ ಖಾಸಗಿ ಬಸ್ಸಿನಲ್ಲಿ ಮಹಿಳೆಗೆ ಹೃದಯಾಘಾತ, ಮಹಿಳೆ ಸಾವು. ಬಸ್ಸಿನ ಸಿಸಿಟಿವಿಯಲ್ಲಿ ಮಹಿಳೆ ಚಲನವಲನ ಸೆರೆ. ಖಾಸಗಿ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆಯೋರ್ವರಿಗೆ ಬಸ್ಸಿನಲ್ಲಿಯೇ ಹೃದಯಾಘಾತವಾಗಿ ಕೊನೆಯುಸಿರೆಳೆದರು. ಹೃದಯ ವಿದ್ರಾವಕ ಘಟನೆ ಬುಧವಾರ ತಡ ಸಂಜೆ ಧಾರವಾಡ ಟೋಲನಾಕ ನಡೆದಿದ್ದು, ಮಹಿಳೆಯ ಹೃದಯಾಘಾತ ಹಿನ್ನೆಲೆ ಸಾರಿಗೆ ಬಸ್ ಚಾಲಕ ಬಸ್ಸನ್ನು ಜಿಲ್ಲಾಸ್ಪತ್ರೆಗೆ ತಂದರೂ ಮಹಿಳೆಯ ಪ್ರಾಣಪಕ್ಷಿ ಹಾರಿಹೋಗಿದೆ. ಹೌದು, ಧಾರವಾಡ ನೀರಾವರಿ ನಿಗಮದ ನೌಕರರಾಗಿದ್ದ ಇಂದುಮತಿ ಆರ್ ಕಂಬಾಳೆ ಬಸ್ಸಿನಲ್ಲಿ ಹೃದಯಾಘಾತವಾಗಿ ನಿಧನರಾದ ಹಿರಿಯ ಮಹಿಳೆ ಎಂದು ಗುರುತಿಸಲಾಗಿದೆ. ಧಾರವಾಡ ಜೂಬ್ಲಿ ವೃತ್ತದಿಂದ ಮಹಿಳೆ ಬಸ್ ಹತ್ತಿಕೊಂಡಿದ್ದರು. ಟೋಲಾನಾಕ ಬಳಿ ಖಾಸಗಿ ಬಸ್ಸಿನ ಕಾರ್ಯನಿರ್ವಾಹಕ ಇಂದುಮತಿಯವರಿಗೆ ಟಿಕೆಟ್ ಕೇಳಲು ತೆರಳಿದ್ದಾನೆ. ಈ ಸಮಯದಲ್ಲಿ ಮಹಿಳೆ ಯಾವುದೇ ಸ್ಪಂದನೆ ನೀಡಿಲ್ಲ. ಗಾಬರಿಯಾದ ಕಾರ್ಯನಿರ್ವಾಹಕ ಹುಬ್ಬಳ್ಳಿಗೆ ತೆರಳುತ್ತಿದ್ದ ಬಸ್ಸನ್ನು ತಕ್ಷಣವೇ ಮಹಿಳೆಯ ಆರೋಗ್ಯ ಸಮಸ್ಯೆ ಅರಿತು ಕಾರ್ಯನಿರ್ವಾಹಕ ಚಾಲಕನಿಗೆ ತಿಳಿಸಿದ್ದಾನೆ. ಈ ಮಧ್ಯೆ ಸಹ ಪ್ರಯಾಣಿಕರು ಕೂಡ ಮಹಿಳೆಯನ್ನು ಎಚ್ಚರಿಸಲು ಮುಂದಾಗಿದ್ದಾರೆ. ಆದರೆ ಮಹಿಳೆ ಎಚ್ಚರಗೊಳ್ಳದೆ ಹಿನ್ನೆಲೆ ಹುಬ್ಬಳ್ಳಿಗೆ ತೆರಳುತ್ತಿದ್ದ ಸಾರಿಗೆ ಬಸ್ಸನ್ನು ನೇರವಾಗಿ ಚಾಲಕ ಮರಳಿ ಜಿಲ್ಲಾಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾನೆ. ಆದರೆ ಅಷ್ಟರಲ್ಲಿಯೇ ಮಹಿಳೆಯ ಪ್ರಾಣಪಕ್ಷಿ ಹಾರಿ ಹೋಗಿದೆ. ಇನ್ನು ಮಹಿಳೆಯ ಬಸ್ಸಿನಲ್ಲಿ ಹೃದಯಾಘಾತ ಸಂದರ್ಭದಲ್ಲಿನ ಸಾರಿಗೆ ಬಸ್ಸಿನಲ್ಲಿ ಚಲನಾವಲನದ ಘಟನೆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ವರದಿ ಸಂತೋಷ ಮೇದಾರ, NKS TV4, ಧಾರವಾಡ.